ಬಿಟ್ಟಿದ್ದೀರಲ್ಲ, ಈಗ ನೀವು ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಕಾರ್ಡ್ಗಳು ಹಂಚಿಲ್ವಾ? ನೀವು ಗ್ಯಾರಂಟಿ ಕಾರ್ಡ್ಗಳೆಲ್ಲ ಹಂಚಿದ್ರಲ್ಲ, 5 ಗ್ಯಾರಂಟಿಗಳು, ಅದರಲ್ಲಿ ಇನ್ನೂ ಒಂದು ಇಂಪ್ಲಿಮೆಂಟೇ ಆಗಲಿಲ್ಲ. ನೀವು ಇದರಲ್ಲಿ ಯಾವುದು ಲೋಕಸಭಾ ಚುನಾವಣೆಯಲ್ಲಿ 1 ಲಕ್ಷ ರಾಹುಲ್ ಗಾಂಧಿ ಅವರು ಹೇಳ್ಬಿಟ್ಟಿದ್ದಾರೆ, ಟಕಾಟಕ್ 1 ಲಕ್ಷ, ಟಕಾಟಕ್ 1 ಲಕ್ಷ ಬಂದ್ಬಿಡುತ್ತೆ ಅಂತ ಹೇಳಿಲ್ವಾ? ಆ 9 ಪಂಚಾಯತ್ಗಳಿಗೆ ನೀವು ಕ್ಯಾಂಪೇನೇ ಮಾಡಿಲ್ವಾ? ನೀವು ಓಟ್ ಕೇಳಕ್ಕೆ ಹೋಗಿಲ್ವಾ? ಯಾಕೆ ಇದೆಲ್ಲ ಅಂದ್ರೆ ನೀವು ನಾನು ಗೆದ್ದೋಗಿದ್ದೀನಿ, ನನಗೆ ಇಷ್ಟ ಬಂದಂಗೆಲ್ಲ ಮಾಡ್ತೀನಿ, ಇದನ್ನೇ ಹೇಳೋದು ಹಿಟ್ಲರ್ ರಾಜಕಾರಣ ಬೇಡ ಅಂತ. ಒಂದು ಸಮಾಜದಲ್ಲಿ ಗೌರವವಾಗಿ ನಡ್ಕೊಳ್ಳುವಂಥದ್ದನ್ನು ಮಾಡಿ. ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನೀವು ಇನ್ನೂ 3.75 ವರ್ಷ ನೀವು ಶಾಸಕರಾಗಿ ಮಂತ್ರಿಗಳಾಗಿ ಎಷ್ಟು ದಿವಸ ಇರ್ತೀರೋ ನಮ್ಗೆ ಗೊತ್ತಿಲ್ಲ, ಆದರೆ ಶಾಸಕರಾಗಂತೂ ನೀವು ಇರ್ತೀರಾ, ಇನ್ನೂ 3.75 ವರ್ಷ ಇರ್ತೀರಾ. ಆದರೆ ಗೌರವವಾಗಿ ನಡ್ಕೊಬೇಕಲ್ಲ, ಸಮಾಜ ಮಾಡ್ತಾ ಇರ್ತಕ್ಕಂಥ ಸರಿ ಅನಿಸ್ಬೇಕು. ಈಗ ನೀವು ನನಗೆ ಯಾವತ್ತೂ ಹೇಳ್ತಾ ಇದ್ರಿ SSLC ಓದಿರೋದು, SSLC ಓದಿರೋನ್ ಕೈಯಲ್ಲಿ ಹಿಂಗೆಲ್ಲ ಹೇಳ್ಸ್ಕೊಬೇಕಾ? SSLC ಓದಿರೋನಪ್ಪ ನಾನು ನಿಜ SSLC ಓದಿರೋದು. ನಾನು ನನ್ನ ನಾಮಿನೇಷನ್ ಸಲ್ಲುವಂಥ ಸಂದರ್ಭದಲ್ಲಿ SSLC ಅಂತಲೇ ಸರ್ಟಿಫಿಕೇಟ್ ಕೊಟ್ಟಿರೋದು. SSLC ಓದಿರೋನ್ ಕೈಯಲ್ಲಿ ಇಷ್ಟೆಲ್ಲ ಹೇಳ್ಸ್ಕೊಬೇಕಾ ನೀವು? ನಮಗೆ ನಾಚಿಕೆ ಆಗುತ್ತೆ, ನಮಗೆ ನಾಚಿಕೆ ಆಗುತ್ತೆ. ನಾನು SSLC ಓದಿರೋನು ಇಷ್ಟೆಲ್ಲ ಹೇಳ್ಬೇಕಾ ಇವ್ರಿಗೆ ಅಂತ. ಡಬಲ್ ಡಿಗ್ರಿ ಮಾಡಿರೋರು ನೀವು, ಡಾಕ್ಟ್ರು. ದಯಮಾಡಿ ಈಗಲಾದರೂ ಅರ್ಥ ಮಾಡ್ಕೊಳ್ಳಿ, ಈಗಲಾದರೂ ಅರ್ಥ ಮಾಡ್ಕೊಳ್ಳಿ, ಇದನ್ನು ಸರಿಪಡಿಸಿ ಗೌರವಯುತವಾಗಿ ನಡ್ಕೊಳ್ಳುವಂಥ ಕೆಲಸ ಮಾಡಿ ಎನ್ನುವಂಥ ವಿನಂತಿಯನ್ನು ಮಾಡ್ತೇನೆ.